ನಮ್ಮ ಕಡೆ ಶಿರಾ ಅಂದರೆ ತಲೆ ಅಂತ ತಿಳ್ಕೊತೀರಿ, ನಿಮ್ಮ ಕಡೆ ಶಿರಾ ಅಂದರೆ ಕೇಸರಿ ಬಾತ್ ಅಂದ್ಕೊತೀವಿ. ಎಂಥದ್ದು ಎಂಥದ್ದು? ಹಾಯ್ ಎಲ್ಲರಿಗೂ, Sarita A cooking and ಬ್ಲಾಗ್ಸಿಗೆ ಸ್ವಾಗತ. ನಾನಿವತ್ತು ಈ ಹಾಡು ಯಾಕೆ ಹಾಡಿದೆ ಅಂತ ನಿಮ್ಗೆ ಗೊತ್ತಾಯ್ತಲ್ವ? ನನ್ನ ಈ ಒರಟು ಧ್ವನಿಯಿಂದ ನಾನು ಹಾಡಿದ್ದೇನೆ. ನೀವು ನನಗೆ ಹಾಡು ಅಷ್ಟಾಗಿ ಬರಲ್ಲ, ಆದರೆ ಹಾಡು ಹಾಡೋದು ಬಹಳ ಇಷ್ಟ, ಹಾಡ್ತಾ ಇರ್ತೀನಿ. ಯಾರು ಕೇಳಲಿ ಕೇಳದಿರಲಿ, ನನ್ನಷ್ಟಕ್ಕೆ ನಾನು ಹಾಡು ಹಾಡ್ತಾ ಇರ್ತೀನಿ. ಇವತ್ತು ನಾನು ಮನೆಯಲ್ಲಿ ಉಪ್ಪಿಟ್ಟು ಜೊತೆ ಒಂದು ಒಳ್ಳೆಯ ಕೇಸರಿ ಬಾತ್ ಮಾಡಿದೆ. ಇದು ಬಾಕ್ಸಿಗೆ ಹಾಕಲಿಕ್ಕೆ ಅಂತ ಮಾಡಿರೋದು ನಾನು. ತುಂಬ ಸೊಗಸಾಗಿ ಬಂದಿದೆ. ನಾವು ನಮ್ಮ ಊರಲ್ಲೆಲ್ಲ ಸಾಮಾನ್ಯವಾಗಿ ಸಿಹಿ ತಿಂಡಿ ಮಾಡೋದು ಬಹಳ ಅಪರೂಪ. ಯಾವತ್ತೋ ಒಂದು ಬೇಕಾಗಿರುವಾಗ ಮಾತ್ರ ಮಾಡೋದು. ಆ ಕಡೆಲ್ಲ ಕರ ಕರ ಮೀನು ತಿಂದು ಅಭ್ಯಾಸ ಇರುವವರಲ್ವ ನಾವು, ಸಿಹಿಯೆಲ್ಲ ಸ್ವಲ್ಪ ಕಮ್ಮಿ ಮಾಡೋದು, ಏನಾದರೂ ಅಂತ ಅಗತ್ಯ ಬಂದರೆ. ಇವತ್ತು ಉಪ್ಪಿಟ್ಟು ಮಾಡುವಾಗ ಬರೀ ಉಪ್ಪಿಟ್ಟು ಕಳಿಸೋದು ಬೇಡ ಅಂತ ನಾನು ಕೇಸರಿ ಬಾತು ಕೂಡ ಸ್ವಲ್ಪ ಮಾಡಿದೆ. ಒಂದು ಸಣ್ಣ ಲೋಟದಲ್ಲಿ ರವೆ ತಗೊಂಡು ಮಾಡಿದೆ. ಹೇಗೆ ಮಾಡೋದಂತ ಇವಾಗ ನೋಡಿ ಬರುವ. ನಾನು ಒಂದು ಸಣ್ಣ ಲೋಟ ರವೆಗೆ ಅದೇ ಲೋಟದಲ್ಲಿ ಕಾಲು ಲೋಟ ಬಂದು ನಾನು ತುಪ್ಪ ತಗೊಂಡೆ. ತುಪ್ಪ ಆರೋಗ್ಯಕ್ಕೆ ಒಳ್ಳೆಯದು, ಶುದ್ಧ ತುಪ್ಪ ಆದರೆ ಮಾತ್ರ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹಾಗಂತ ಜಾಸ್ತಿ ತಿನ್ನಬೇಡಿ. ಇವಾಗ ತುಪ್ಪ ಬಿಸಿಯಾಗುವಾಗ ನಾನು ಸ್ವಲ್ಪ ಗೋಡಂಬಿ ಹಾಕ್ತಾಯಿದ್ದೀನಿ. ಒಂದು ಲೋಟ ರವೆಗೆ ಎಷ್ಟು ಬೇಕೋ ಅಷ್ಟೇ ಗೋಡಂಬಿ. ಇದು ಒಂಚೂರು ಬಣ್ಣ ಬದಲಾಗುವಾಗ ನಾವು ಅದಕ್ಕೆ ಸ್ವಲ್ಪ ದ್ರಾಕ್ಷಿ ಹಾಕ್ಕೊಳ್ಬೇಕು. ಇದೆರಡನ್ನು ಹುರಿಬೇಕು, ಅದು ಸಿಮ್ಮಲ್ಲಿಟ್ಟು ಹುರಿಬೇಕು. ಹಾಗೆ ಇದು ಎರಡೂ ಫ್ರೈ ಆದಾಗ ನಾವು ಒಂದು ಲೋಟ ರವೆ ಹಾಕೋಣ. ಈಗ ರವೆಯನ್ನು ಗೋಡಂಬಿ ದ್ರಾಕ್ಷಿಯನ್ನು ಒಟ್ಟಾಗಿ ಫ್ರೈ ಮಾಡಬೇಕು. ಅದು ರವೆ ಘಮ ಘಮ ಅಂತ ಬರ್ತಾ ಇರುತ್ತೆ, ನಮ್ಗೆ ಗೊತ್ತಾಗುತ್ತೆ. ಇವಾಗ ಒಂದು ಲೋಟ ರವೆಗೆ ನಾವು ಅದೇ ಲೋಟದಲ್ಲಿ ಮುಕ್ಕಾಲು ಲೋಟ ಸಕ್ಕರೆ ಹಾಕೋಣ. ಕಮ್ಮಿ ಬೇಕಾದರೂ ಹಾಕ್ಬೋದು, ಸ್ವಲ್ಪ ಜಾಸ್ತಿ ಬೇಕಾದರೂ ಹಾಕ್ಬೋದು. ಸಕ್ಕರೆ ಕೆಟ್ಟದ್ದು ಅಂತಾರೆ, ಅಪರೂಪಕ್ಕೆ ಸಕ್ಕರೆ ತಿನ್ನೋದ್ರಲ್ಲಿ ತೊಂದರೆ ಇಲ್ಲ. ದಿನಾ ಸಕ್ಕರೆ ಬಳಸಬಾರ್ದು, ದಿನ ಸಕ್ಕರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇದು ನಾವೆಲ್ಲ ಅಪರೂಪಕ್ಕೆ ಮಾಡೋದಲ್ವ. ಈಗ ನಾನು ಮುಕ್ಕಾಲು ಗ್ಲಾಸಲ್ಲಿ ಸಕ್ಕರೆ ತಗೊಂಡಿದ್ದೇನೆ. ಬೇಕಂದ್ರೆ ಅರ್ಧ ಲೋಟ ಬೇಕಾದರೂ ನೀವು ಹಾಕ್ಬೋದು. ಇದು ಎರಡೂ ಬೇಡದವರು ಬೆಲ್ಲ ಹಾಕ್ಬೋದು, ಆದರೆ ಸಕ್ಕರೆ ಅಷ್ಟು ಟೇಸ್ಟಿಯಾಗಿರೋದಿಲ್ಲ. ಹಾಗಾಗಿ ಮೂರನ್ನು ಚೆನ್ನಾಗಿ ಈಗ ಫ್ರೈ ಮಾಡಬೇಕು ನಾವು. ಇವಾಗ ನಾನು ನೀರು ಬಿಸಿ ಮಾಡಿಟ್ಟಿದ್ದೇನೆ. ಇದರಲ್ಲಿ ಅದೇ ಗ್ಲಾಸಲ್ಲಿ ನಾವು 4 ಗ್ಲಾಸ್ ನೀರನ್ನು ನಾನು ಹಾಕಿದ್ದೀನಿ. ಇವಾಗೆಲ್ಲ ನಾವು ಇದೆಲ್ಲ ಹಾಕುವಾಗ ಸಿಮ್ಮಲ್ಲೇ ಇಟ್ಟಿರಬೇಕು ಸ್ಟವ್, ಯಾಕಂದರೆ ಅದು ಗಂಟು ಕಟ್ಟಲ್ಲ. ಸಾಮಾನ್ಯವಾಗಿ ಈ ರವೆ ಗಂಟು ಕಟ್ಟೋದಿಲ್ಲ. ಈ ರವೆಯನ್ನು ನಾನು ಮೊದಲೇ ಹುರಿದಿಟ್ಟಿದ್ದೆ. ಆಮೇಲೆ ಇವಾಗ ತುಪ್ಪದಲ್ಲಿ ಒಂದು ಸಲ ಹುರಿದೆ. ನಾನು ಉಪ್ಪಿಟ್ಟು ರವೆಯಲ್ಲಿ ಇವತ್ತು ಮಾಡಿದೆ. ಇನ್ನು ಚಿಕ್ಕ ಚಿಕ್ಕ ರವೆ ಬರುತ್ತಲ್ಲ, ಚಿರೋಟಿ ರವೆ, ಅದರಲ್ಲಿ ಕೂಡ ಮಾಡ್ಬೋದು.
ಹಾಗೆ ಸಕ್ಕರೆ ದಿನ ಬಳಸಬೇಡಿ ಜಾಸ್ತಿ. ಇವಾಗ ಇದಕ್ಕೆ ಬಣ್ಣ ಹಾಕಲಿಕ್ಕಿದೆ. ನನ್ನ ಹತ್ರ ಸ್ಯಾಫ್ರಾನ್ ಇರಲಿಲ್ಲ, ಅಥವಾ ಕೇಸರಿ, ಸ್ಯಾಫ್ರಾನ್ಗೆ ಕೇಸರಿ ಅಂತೀವಲ್ವ ಕನ್ನಡ, ಅದು ಇರಲಿಲ್ಲ. ಹಾಗೆ ನಾನು ಫುಡ್ ಬಣ್ಣ ಇದೆಲ್ಲ ಅದನ್ನು ಚೂರು ನೀರಲ್ಲಿ ಕಲಸಿ ಹಾಕಿದ್ದೆ ನಾನು. ಫುಡ್ ಬಣ್ಣ ಕೂಡ ಆರೋಗ್ಯಕ್ಕೆ ಒಳ್ಳೆಯದಿಲ್ಲ, ಅದರಲ್ಲಿ ಒಳ್ಳೆಯದಲ್ಲ. ಅದರಲ್ಲಿ ಗರ್ಭಿಣಿ ಹೆಂಗಸರು ಮತ್ತು ಹಾಲು ಕೊಡುವ ಅಮ್ಮಂದಿರೆಲ್ಲ ಇದೆಲ್ಲ ತಿನ್ನಬಾರ್ದು ಈ ಫುಡ್ ಕಲರೆಲ್ಲ. ಈಗ ಎಲ್ಲರೂ ಏಲಕ್ಕಿನ ಪುಡಿ ಮಾಡಿ ಹಾಕಿದರೆ, ನಾನು ಏಲಕ್ಕಿನ ಹಾಗೆ ಗುದ್ದಿ ಓಪನ್ ಮಾಡಿ ಹಾಕಿದೆ. ಈ ಥರ ಏಲಕ್ಕಿ ಹಾಕಿದರೆ, ಅದರ ಸಿಪ್ಪೆ ಹಾಕಿದರೆ ಘಮ ಘಮ ಅಂತ ಇರುತ್ತೆ. ಈಗ ಸಿಮ್ಮಲ್ಲಿಟ್ಟು ಇದನ್ನು ಬೇಯಿಸಬೇಕು. ಇದೊಂದು ಹದಕ್ಕೆ ಬರುವಾಗ ಬಂದ್ ಮಾಡಬೇಕು ಸ್ಟವ್, ಯಾಕಂದರೆ ಮತ್ತೆ ಸಾಫ್ಟ್ ಸಾಫ್ಟಾಗಿರುತ್ತೆ. ಇದಕ್ಕೆ ನಮ್ಮೂರ ಕಡೆ ಎಲ್ಲ ಜಾಸ್ತಿಯಾಗಿ ಹಳದಿ ಬಣ್ಣ ಹಾಕ್ತಾರೆ, ಮತ್ತು ಅನಾನಸ್ ಹಾಕಿದರೆ ಇನ್ನೂ ಸೂಪರಾಗಿರುತ್ತೆ. ಅನಾನಸ್ ಹಾಕಿ ಮಾಡ್ತಾರೆ. ಆದರೂ ನಮ್ಮ ಊರ ಕಡೆ ಬಹಳ ಕಮ್ಮಿ ಮನೆಯಲ್ಲೆಲ್ಲ ಸ್ವೀಟ್ ಮಾಡೋದು. ನಾವು ಇವತ್ತು ಉಪ್ಪಿಟ್ಟಿಗೋಸ್ಕರ ನಾನು ಮಾಡಿದೆ ಬಿಟ್ಟರೆ ಸುಮ್ಮ ಸುಮ್ಮನೆ ನಾನು ಕೂಡ ಸ್ವೀಟ್ ಮಾಡೋದಿಲ್ಲ. ಈಗ ನೋಡಿ, ನಾನು ಸರ್ವ್ ಮಾಡ್ತಾಯಿದ್ದೀನಿ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಬೇಕಾದರೆ ಹಳದಿ ಬಣ್ಣ ಹಾಕಿ, ಇಲ್ಲಾಂದರೆ ಒರ್ಜಿನಲ್ ಸ್ಯಾಫ್ರನ್ ಬಣ್ಣ ಹಾಕಿ, ಒಟ್ಟಲ್ಲಿ ಚೆನ್ನಾಗಿರುತ್ತೆ. ಬಣ್ಣ ಹಾಕದೇ ಇದ್ದರೆ ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಥರ ಆಗುತ್ತೆ, ಅದು ಚೆನ್ನಾಗಿರುತ್ತೆ, ಅದು ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ತುಪ್ಪ ಜಾಸ್ತಿ ಹಾಕಬೇಕು. ಹಾಗೆ ನನ್ನ ಈ ಬಡ ಚಾನಲ್ಗೆ ಸಪೋರ್ಟ್ ಮಾಡಿ. Tata, bye, see you, take care.